ತಾಯೇ ನಿಮ್ಮೋಪಾದಿ ರಾಜ್ಯ ಸ್ತ್ರೀಯಳೆಂದು ಆ ನುಡಿಯೊಳಗೆ ಗಾಂಗೇಯ ಮುಳುಗನು. ಭೀಷ್ಮ ವಚನಕ್ಕೆ ಬೇರೆ ಮೊಳೆಯುಂಟೆ? ಕಾಯಕಲ್ಪ ಸುಖಕ್ಕೆ ಕಾಯಕಲ್ಪ ಸುಖಕ್ಕೆ ಘನ ನಿಶ್ರೇಯಸವ ಕೆಡಿಸುವೆನೆ. ಎಲವದ ಕಾಯಿಗೋಸುಗ ಕಲ್ಪವೃಕ್ಷವ ಕಡಿವನಲ್ಲೆಂದ.
ಯೋಜನಗಂಧಿ ಪೂರ್ವಜನ್ಮದಲ್ಲಿ ಬರಿಹಿಷದ ಎನ್ನತಕ್ಕಂತಹ ಪಿತೃದೇವತೆಯ ಮಗಳಾಗಿ ಶಾಪದ ಕಾರಣದಿಂದ ಮತ್ಸ್ಯದಿಂದ ಜನಿಸಿ ಮತ್ಸ್ಯಗಂಧಿ ಆದವಳು. ದಾಶರಾಜನಿಂದ ಪೋಷಿತಳಾದವಳು. ಕಾಳಿ, ಮತ್ಸ್ಯಗಂಧ, ಯೋಜನಗಂಧ ಈ ಮೊದಲಂತಹ ಹೆಸರನ್ನು ಪಡೆದವಳು. ಈ ಯೋಜನಗಂಧಿ ತನ್ನ ಮಗನಾಗಿರ್ತಕ್ಕಂತಹ ಭೀಷ್ಮನನ್ನು ಕರೆದು, ಮಗನೇ, ರಾಜ್ಯಭಾರವನ್ನು ವಹಿಸ್ಕೋ, ಮುಂದಿನ ಈ ಚಂದ್ರವಂಶವನ್ನು ಬೆಳಗು ಅಂತ ಹೇಳಿದಾಗ ಭೀಷ್ಮ ಅದಕ್ಕೆ ಉತ್ತರವನ್ನು ಕೊಡ್ತಾನೆ. ತಾಯೇ, ನಿಮ್ಮೋಪಾದಿ ರಾಜ್ಯ ಸ್ತ್ರೀಯಳು ಎಂದು. ಅಮ್ಮ, ಈ ರಾಜ್ಯಲಕ್ಷ್ಮಿ, ಈ ರಾಜ್ಯ ಸ್ತ್ರೀ ನನಗೆ ನಿಮ್ಮ ಹಾಗೆಯೇ, ಅಂದರೆ ತಾಯಿಗೆ ಸಮಾನಳಾದಂಥವಳು. ತಾಯಿಗೆ ಸಮಾನಳಾಗಿರ್ತಕ್ಕಂತಹ ಈ ರಾಜ್ಯಲಕ್ಷ್ಮಿಯನ್ನು ಅನುಭವಿಸುವ ಅಥವಾ ರಾಜನಾಗತಕ್ಕಂತಹ ಯಾವುದ ಕನಸನ್ನು ಕೂಡ ನಾನು ಇಟ್ಕೊಂಡವನಲ್ಲ ಅಂತ ಭೀಷ್ಮ ಹೇಳ್ತಾ ಹೇಳ್ತಾ ಈ ಮಾತಿನಲ್ಲೇ ನಾನು ಮುಳುಗಿದವಳು. ಭೀಷ್ಮನ ಮಾತಿನಿಗೆ ಯಾವತ್ತಾದರೂ ಕೂಡ ಎರಡು ಕವಲಿದೆಯೇ? ಭೀಷ್ಮ ವಚನಕ್ಕೆ ಬೇರೆ ಮೊಳೆಯುಂಟೇ? ಮೊಳೆ ಅಂದರೆ ಹುಟ್ಟು ಅಥವಾ ಮೊಳೆ ಅಂದರೆ ಕವಲು, ಅದಕ್ಕೆ ಇನ್ನೊಂದು ಕವಲು ಇಲ್ಲವೇ ಇಲ್ಲ. ಭೀಷ್ಮ ಭೀಷಣವಾದಂತಹ ಪ್ರತಿಜ್ಞೆಯನ್ನು ಮಾಡಿದ ಕಾರಣಕ್ಕಾಗಿ ಅವನಿಗೆ ಭೀಷ್ಮ ಅಂತಲೇ ಹೆಸರು ಬಂದಂತಹದ್ದು. ಹಾಗಾಗಿ ನಾನು ಯಾವ ಪ್ರತಿಜ್ಞೆಯನ್ನು ಮಾಡಿದ್ದೇನೋ ಆ ಪ್ರತಿಜ್ಞೆಗೆ ಬದ್ಧನಾದವನು, ಅದನ್ನೇ ಇಟ್ಟುಕೊಂಡವನು. ಹಾಗಾಗಿ ನಾನು ಇನ್ನೊಂದನ್ನು ಆಲೋಚನೆ ಮಾಡುವ ಸಾಧ್ಯತೆಯೇ ಇಲ್ಲ. ಅಷ್ಟು ಮಾತ್ರವಲ್ಲ, ಕಾಯದ ಅಲ್ಪ ಸುಖಕ್ಕೆ ಘನ ನಿಶ್ರೇಯಸವ ಕೆಡಿಸುವನೇ. ಅವನು ಹೇಳ್ತಾನೆ, ನನ್ನ ಈ ಶರೀರದ ಅಲ್ಪ ಸುಖಕ್ಕಾಗಿ ಮಹತ್ತಾಗಿರ್ತಕ್ಕಂತಹ ಮೋಕ್ಷವನ್ನು ನಾನು ಕೆಡಿಸಿಕೊಳ್ತೇನೆಯೇ? ಪ್ರತಿಯೊಬ್ಬ ಮನುಷ್ಯನೂ ಕೂಡ ಧರ್ಮ, ಅರ್ಥ, ಕಾಮ ಈ ಮೂರನ್ನು ಅನುಭವಿಸಿದ ಮೇಲೆ ಮೋಕ್ಷ ಅಥವಾ ಧರ್ಮದ ತಳಹದಿಯ ಮೇಲೆ ಮೋಕ್ಷವನ್ನು ಪಡೆಯತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡಬೇಕು. ನಾನು ಮೋಕ್ಷವನ್ನು ಪಡೆಯಬೇಕು ಅನ್ನತಕ್ಕಂತಹ ಇಚ್ಛೆಯಿಂದ ಕೂಡಿದವನು. ಹಾಗಾಗಿ ದೇಹದ ಅಲ್ಪ ಸುಖಕ್ಕಾಗಿ ಈ ಮೋಕ್ಷಕ್ಕೆ ಸಂಬಂಧಪಟ್ಟಂತಹ ಸಂಗತಿ ಯಾವುದಿದೆಯೋ ಅದನ್ನು ನಾನು ಎಂದಿಗೂ ಕೂಡ ಬಿಡುವವನಲ್ಲ, ಮರೆಯುವವನಲ್ಲ. ಅದಕ್ಕೆ ಕವಿ ಬಹಳ ಚೆನ್ನಾಗಿ ಒಂದು ದೃಷ್ಟಾಂತವನ್ನು ಕೊಡೋದನ್ನು ಕಾಣಬಹುದು ಇಲ್ಲಿ. ಎಲವದ ಕಾಯಿಗೋಸುವ ಕಲ್ಪವೃಕ್ಷವ ಕಡಿವನು ಅಲ್ಲ ಎಂದ. ಅಂದರೆ ಬೂರುಗದ ಕಾಯಿಗೋಸ್ಕರ ಕಲ್ಪವೃಕ್ಷವನ್ನು ಕಡಿಯತಕ್ಕಂತಹ ಮೂರ್ಖ ನಾನಾಗೋದಕ್ಕೆ ಸಾಧ್ಯ ಇಲ್ಲ. ಅರ್ಥಾತ್ ನಾನು ಅಲ್ಪ ಸುಖಕ್ಕಾಗಿ ಶಾಶ್ವತವಾಗಿರತಕ್ಕಂತಹ ಇನ್ನೊಂದು ಸುಖವನ್ನು ಕಳೆದುಕೊಳ್ಳತಕ್ಕಂತಹ ಪ್ರಯತ್ನವನ್ನು ನಾನು ಮಾಡೋದಿಲ್ಲ, ಅಮ್ಮ ಕ್ಷಮಿಸು ಎನ್ನುವುದಾಗಿ ಭೀಷ್ಮ ಇಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ.